ಲೋಕಸಭಾ ಸದಸ್ಯರಾಗಿ, ಶಾಸಕರಾಗಿದ್ದಂತ ದಿವಂಗತ ಎಂ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನ ಊರಿನ ಎಲ್ಲ ಗ್ರಾಮಸ್ಥರು ಇವತ್ತು ಪುತ್ಥಳಿಕೆಯನ್ನ ಮಾಡಿ, ಅನಾವರಣವನ್ನ ಮಾಡಿ, ಮತ್ತು ಒಗ್ಗಟ್ಟಿನಿಂದ ಊರಿನ ಗೌರವನ ನಮ್ಮ ಅಣ್ಣವ್ರಿಗೆ ಎಲ್ಲರೂ ತೋರಿಸಿದ್ದಾರೆ. ಅದರಿಂದ ನನ್ನ ಹೃದಯಪೂರ್ವಕವಾಗಿ ನನ್ನ ಊರಿನ ಜನತೆಗೆ, ಕ್ಷೇತ್ರದ ಜನತೆಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸವನ್ನ ನಮ್ಮ ಅಣ್ಣವ್ರ ಪರವಾಗಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಇವತ್ತು ನಮ್ಮ ತಂದೆಯವರಾದ ದಿವಂಗತ ಎಂ ಶ್ರೀನಿವಾಸ್ ಅವರು ಸಾಕಷ್ಟು ಜನಪರವಾದಂತ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪುವ ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಕಾರ್ಯಕರ್ತರು ಇರ್ಬೋದು, ಜನರು ಇರ್ಬೋದು, ಅವ್ರ ಹೆಸರಲ್ಲಿ ಶ್ರೀನಿವಾಸ್ ನಗರ ಅಂತ ಹೆಸರಿಟ್ಟಿದ್ದಾರೆ, ಎಂ ಶ್ರೀನಿವಾಸ್ ರಸ್ತೆ ಅಂತ ಹೆಸರಿಟ್ಟಿದ್ದಾರೆ. ಹೀಗೆ ಅವರ ಒಂದು ಪ್ರೀತಿಯನ್ನು ಕೂಡ ಅವರು ತೋರಿಸ್ಕೊಂಡಿದ್ದಾರೆ. ಅವರ ಪ್ರೀತಿಯನ್ನ ತೋರಿಸ್ಕೊಂಡಿದ್ದಾರೆ ಅಂತಂದ್ರೆ ಅವರು ಎಷ್ಟು ಜನರ ಮಧ್ಯೆ ಇದ್ರು ಅನ್ನೋದು ಗೊತ್ತಾಗತ್ತೆ.